ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಪಿ ಎಂ ವಿಶ್ವಕರ್ಮ ಯೋಜನೆಯ ಲೋನನ್ನು ಪಡ್ಕೋಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಅದೇ ರೀತಿಯಾಗಿ ಅರ್ಜಿ ಹಾಕ್ದಂಥವ್ರು ಈ ಮಾಹಿತಿಯನ್ನು ತಿಳ್ಕೊಳ್ಳಿ. ಅದೇ ರೀತಿಯಾಗಿ ಅರ್ಜಿ ಹಾಕಿ ಲೋನನ್ನು ಪಡ್ಕೊಳ್ಳೋ ಅಂಥವ್ರು ಸಹ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ಅರ್ಜಿ ಹಾಕ್ದಂಥವ್ರಿಗೆ ಮುಂದೊಂದು ದಿನ ನಿಮಗೆ ಬ್ಯಾಂಕಿಂದ ಕಾಲ್ ಬರ್ಬೋದು, ಲೋನ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಆಗ ಯಾವ ರೀತಿ ಪ್ರೊಸೆಸಿಂಗ್ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಮುಂಚಿತವಾಗಿ ತಿಳ್ಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಅದೇ ರೀತಿಯಾಗಿ ಕೆಲವು ಬ್ಯಾಂಕಲ್ಲಿ ನೀವು ಕೊಟೇಶನನ್ನು ಹಾಕ್ಸ್ಕೊಬಂದರೆ ಮಾತ್ರ ನಿಮಗೆ ಲೋನನ್ನು ಕೊಡ್ತೀವಿ. ಅದು ಸಹ ಲೋನ್ ಯಾರಿಗೆ ಕೊಡ್ತೀವಿ ಅಂತ ಅಂದರೆ ಕೊಟೇಶನ್ ಹಾಕ್ಕೊಡೋ ಅಂಥವ್ರ ಅಕೌಂಟ್ಗೆ ನಾವು ಹಣವನ್ನು ಹಾಕ್ತೀರಿ ಅಂತಾರೆ. ನಂತರ ಕೆಲವು ಬ್ಯಾಂಕಲ್ಲಿ ಡೈರೆಕ್ಟಾಗಿ ಯಾರು ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಾರೆ ಅಂಥವ್ರಿಗೇ ಹಣವನ್ನು ಅವರ ಒಂದು ಅಕೌಂಟ್ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವು ಬ್ಯಾಂಕಲ್ಲಿ ನಿಮ್ಮದು ಸಿಬಿಲ್ ಸ್ಕೋರ್ ಕಡಿಮೆ ಇದೆ, ಹಾಗಾಗಿ ನಿಮಗೆ ಲೋನನ್ನು ಕೊಡಲ್ಲ ಅಂತ ಅಂತ ಇದ್ದಾರೆ. ಮತ್ತೆ ಕೆಲವು ಬ್ಯಾಂಕ್ ಅವರು ನಮಗೆ ಲೋನ್ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವ್ರು ಹೋಗಿ ಕೇಳಿದ್ರೆ ನಿಮ್ಗಿನ್ನೂ ನಾವು ಲೋನ್ ಕೊಡೋದಿಲ್ಲ, ನಾವೇ ಕಾಲ್ ಮಾಡ್ತೀರ ಅಂತ ಹೇಳ್ಬಿಟ್ಟು ಯಾಕೆ ವಾಪಸ್ ಕಳಿಸ್ತಾ ಇದ್ದಾರೆ. ಎಲ್ಲದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿಯಾಗಿ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂಥ ಹಲವಾರು ಮಾಹಿತಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಆ ಮಾಹಿತಿ ನಿಮಗೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರ್ತಕ್ಕಂಥವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಮೊದಲಿಗೆ ಸಿಬಿಲ್ ಸ್ಕೋರ್ ಕಡಿಮೆ ಇರ್ತಕ್ಕಂಥವ್ರಿಗೆ ಯಾವ ರೀತಿ ನಾವು ಲೋನನ್ನು ಪಡ್ಕೋಬೇಕು ಅಂತ ತಿಳಿಸ್ತೀನಿ. ಈಗ ನೀವು ಯಾವುದಾದ್ರೂ ಒಂದು ವಸ್ತುಗಳನ್ನು ತಗೊಂಡಿರ್ತೀರಾ, ತಗೊಂಡು ಟೈಮ್ ಕರೆಕ್ಟಾಗಿ ನೀವು ಇ ಎಮ್ ಐ ಕಟ್ತಾ ಇರೋದಿಲ್ಲ. ಆಗ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗೋಗುತ್ತೆ. ಟೋಟಲ್ ಆಗಿ ಸಿಬಿಲ್ ಸ್ಕೋರ್ ನೈನ್ ಹಂಡ್ರೆಡ್ ಇರುತ್ತೆ. ಅದರಲ್ಲಿ ನೀವು ಸೆವೆನ್ ಹಂಡ್ರೆಡ್ ಸೆವೆನ್ ಟ್ವೆಂಟಿ ಮೇಲೆ ಇರಬೇಕಾಗುತ್ತೆ. ಅದಕ್ಕಿಂತ ಕಡಿಮೆ ಇದ್ದರೆ ನಿಮಗೆ ಬ್ಯಾಂಕ್ ಅವರು ಲೋನ್ ಕೊಡೋದಿಲ್ಲ. ಯಾಕಂದರೆ ಈ ಹಿಂದೆ ನೀವು ತಗೊಂಡಂತಹ ವಸ್ತುಗಳಿಗೆ ಟೈಮ್ ಕರೆಕ್ಟಾಗಿ ಕಟ್ಟಿರೋದಿಲ್ಲ, ಇದು ಅದೇ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವರು ನಿಮಗೆ ಲೋನನ್ನು ಕೊಡೋದಿಲ್ಲ ಸ್ನೇಹಿತರೆ. ಆಗ ನೀವು ಏನು ಮಾಡಬೇಕಪ್ಪ ಅಂತ ಅಂದರೆ ಮುಂಚಿತವಾಗಿ ಇಪ್ಪತ್ತು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿ. ಸೊ ನಾವೇನಾದರೂ ಟೈಮ್ ಕರೆಕ್ಟಾಗಿ ಕಟ್ಟೋಕ್ಕೆ ಆಗಲಿಲ್ಲ ಅಂತ ಅಂದರೆ ಈ ಒಂದು ಹಣದಿಂದ ಕಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಮ್ಯಾನೇಜರ್ ಅವ್ರ ಹತ್ರ ಮಾತಾಡಿಬಿಟ್ಟು ಈ ರೀತಿಯಾಗಿ ಹೇಳಿ, ಆಗ ಅವ್ರು ಏನು ಮಾಡ್ತಾರೆ, ನಿಮಗೆ ಲೋನನ್ನು ಕೊಡ್ತಾರೆ ಸ್ನೇಹಿತರೆ. ಮುಂಚಿತವಾಗಿ ಒಂದು ಇಪ್ಪತ್ತು ಸಾವಿರ ಡೆಪಾಸಿಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಮ್ಯಾನೇಜರ್ಗೆ ಹೇಳ್ಬಿಟ್ಟು ಒಪ್ಪಿಸಿ, ಆಗ ನಿಮಗೆ ವಿಶ್ವಕರ್ಮ ಯೋಜನೆಯ ಲೋನ್ ಆಗುತ್ತೆ. ಅದೇ ರೀತಿಯಾಗಿ ತುಂಬ ಜನ ವಿಶ್ವಕರ್ಮ ಯೋಜನೆ ಅರ್ಜಿ ಸಲ್ಲಿಸಿದಂಥವ್ರು ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಬಂದಂಥವ್ರು ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ನಮಗೆ ಲೋನ್ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತೀರಾ. ಸೊ ನೀವು ಬ್ಯಾಂಕ್ ಹತ್ರ ಪದೇ ಪದೇ ಹೋಗೋ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ನಿಮ್ಮ ಒಂದು ಹೆಸರು ವಿಶ್ವಕರ್ಮ ಯೋಜನೆ ಕಡೆಯಿಂದ ಬ್ಯಾಂಕ್ಗೆ ಆ ಒಂದು ಲಿಸ್ಟ್ ಬರುತ್ತೆ. ಆಗ ನಿಮ್ಮ ಹೆಸರು ಆ ಲಿಸ್ಟಲ್ಲಿದ್ದರೆ ಬ್ಯಾಂಕ್ ಅವರೇ ನಿಮಗೆ ಕಾಲ್ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ನಿಮ್ಮ ಹೆಸರು ಆ ಬ್ಯಾಂಕ್ ಲಿಸ್ಟಲ್ಲಿ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನೀವೇ ಚೆಕ್ ಮಾಡ್ಕೋಬಹುದು. ಪಿ ಎಂ ವಿಶ್ವಕರ್ಮ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಮೊಬೈಲ್ ನಂಬರ್ ಹಾಕ್ಬಿಟ್ಟು ಲಾಗಿನ್ ಮಾಡಿಬಿಟ್ಟು ನೋಡಿದ್ರೆ ಲೋನ್ ಸ್ಯಾಂಕ್ಷನ್ ಲೆಟರ್ ಅಂತ ಬಂದಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಲೆಟರ್ ಬಂದಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟು ಲೋನ್ ಸ್ಯಾಂಕ್ಷನ್ ಆಗಿದೆ, ಎಷ್ಟು ಇಂಟ್ರೆಸ್ಟ್ ಎಲ್ಲ ಅದರಲ್ಲೇ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಗೆ ಏನಾದರೂ ಲೆಟರ್ ಬಂದಿದ್ರೆ ಬ್ಯಾಂಕ್ ಲಿಸ್ಟಲ್ಲೂ ಸಹ ನಿಮ್ಮ ಹೆಸರು ಇರುತ್ತೆ. ಹಾಗಾಗಿ ನೀವೇ ಚೆಕ್ ಮಾಡ್ಕೊತಾ ಇರ್ರಿ ನಿಮ್ಮ ಮೊಬೈಲ್ ಮುಖಾಂತರ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆಯಾ ಇಲ್ವಾ, ಲೋನ್ ಸ್ಯಾಂಕ್ಷನ್ ಲೆಟರ್ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಬಂದಿದ್ರೆ ಬ್ಯಾಂಕ್ ಲಿಸ್ಟಲ್ಲೂ ಸಹ ನಿಮ್ಮ ಹೆಸರು ಬಂದಿರುತ್ತೆ. ಕೆಲವು ಬ್ಯಾಂಕಲ್ಲಿ ಡೈರೆಕ್ಟಾಗಿ ಅಪ್ಲಿಕೆಂಟ್ ಅಕೌಂಟ್ಗೆ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಅಂತ ಅವ್ರಿಗೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ, ಅಂಥವ್ರು ಕೊಟೇಶನ್ ಸಹ ಕೊಡುವ ಅವಶ್ಯಕತೆ ಇರೋದಿಲ್ಲ. ಆದರೆ ಕೆಲವು ಬ್ಯಾಂಕಲ್ಲಿ ಮಾತ್ರ ಕೊಟೇಶನ್ ಅನ್ನು ಕೇಳ್ತಾ ಇದ್ದಾರೆ. ಏನಕ್ಕೆ ಆ ರೀತಿ ಕೇಳ್ತಾ ಇದ್ದಾರಪ್ಪ ಅಂತಂದರೆ, ಡೈರೆಕ್ಟಾಗಿ ನಮ್ಮ ಒಂದು ಅಕೌಂಟ್ಗೆ ಹಣವನ್ನು ವರ್ಗಾವಣೆ ಮಾಡಿದ್ರೆ ನಾವು ಯಾವ ಕೆಲಸಕ್ಕೆ ಲೋನನ್ನು ತಗೊತಾ ಇದ್ರೆ ಅದು ಬಿಟ್ಟು ಬೇರೆ ಏನಾದರೂ ಪರ್ಸ್ನಲ್ ಯೂಸ್ಗೆ ಖರ್ಚು ಮಾಡ್ಕೊತೀರಾ ಅಂತೇಳ್ಬಿಟ್ಟು ಕೆಲವು ಬ್ಯಾಂಕಲ್ಲಿ ಕೊಟೇಶನನ್ನು ಕೇಳ್ತಾ ಇದ್ದಾರೆ. ಸೊ ಕೊಟೇಶನನ್ನು ಎಲ್ಲ ಕೊಡ್ತಾರಪ್ಪ ಅಂತಂದರೆ, ಉದಾಹರಣೆಗೆ ನೀವು ಟೈಲರಿಂಗ್ ಕೆಲಸಕ್ಕೆ ಅರ್ಜಿ ಹಾಕಿರ್ತೀರಾ ಅಥವಾ ಬಡ್ಗಿ ಕೆಲಸಕ್ಕೆ ಅರ್ಜಿ ಹಾಕಿರ್ತೀರಾ. ದೊಡ್ಡ ಶಾಪ್ಸ್ ಇರುತ್ತೆ ಟೈಲರ್ ಮಿಷಿನ್ ಮಾರುವಂಥದ್ದು, ಅದೇ ರೀತಿ ಬಡ್ಗಿ ವಸ್ತುಗಳನ್ನು ಮಾರುವಂಥವ್ರದ್ದು. ಅಲ್ಲಿ ಹೋಗ್ಬಿಟ್ಟು ನಿಮಗೆ ಐವತ್ತು ಸಾವಿರ ರೂಪಾಯಿ ಲೋನ್ ಆಗಿದ್ರೆ ಐವತ್ತು ಸಾವಿರ ರೂಪಾಯಿಗೆ ಕೊಟೇಶನನ್ನು ಹಾಕ್ಸ್ಕೊಬರ್ರಿ. ಒಂದು ಲಕ್ಷ ರೂಪಾಯಿ ಲೋನ್ ಆಗಿದ್ರೆ ಒಂದು ಲಕ್ಷದ ಕೊಟೇಶನನ್ನು ಹಾಕ್ಸ್ಕೊಬಂದರೆ ಯಾರು ಕೊಟೇಶನನ್ನು ಹಾಕಿರ್ತಾರೋ ಅವ್ರದ್ದು bank account number, I F S C ಕೋಡನ್ನು ಬ್ಯಾಂಕಲ್ಲಿ ಕೇಳ್ತಾರೆ. ಡೈರೆಕ್ಟಾಗಿ ಅವರ ಒಂದು ಅಕೌಂಟ್ಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಆಗ ನೀವು ಎಷ್ಟಕ್ಕೆ ಕೊಟೇಶನನ್ನು ಹಾಕ್ಸಿರ್ತೀರೋ ಅಷ್ಟು ವಸ್ತುಗಳನ್ನು ನೀವು ಅಲ್ಲಿ ಪರ್ಚೇಸ್ ಮಾಡಿ ತಗೊಬರ್ಬೇಕಾಗುತ್ತೆ. ತಗೊಬಂದು ಶಾಪನ್ನು ಓಪನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಅಲ್ಲಿ ಕೊಟೇಶನ್ ಹಾಕ್ಕೊಡೋರ ಹತ್ರ ಮಾತಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಬಗ್ಗೆ ನಾನು ವಿವರವಾಗಿ ಹೇಳೋದಕ್ಕೆ ಆಗೋದಿಲ್ಲ. ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಒಂದು ವೇಳೆ ಮೆಸೇಜ್ಗೆ ರಿಪ್ಲೈ ಮಾಡೋಕ್ಕೆ ಆಗಲಿಲ್ಲ ಅಂದರೂ ಸಹ ಅದಕ್ಕೆ ಸಂಬಂಧಿಸಿದಂತಹ ವಿಡಿಯೋವನ್ನು ಮಾಡೇ ಮಾಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.